ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬಂದು ಇನ್ನು ಶನಿವಾರದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಶನಿವಾರ ಆಗಿರೋದ್ರಿಂದ ನಮ್ಮ ಮನೇಲಿ ವಾರ. ಸೊ ಹಾಗಾಗಿ ಇನ್ನು ಬೆಳಗ್ಗೆನೇ ಎದ್ದಿದ್ವಿ. ಆಗಲೇ 5:30ಗೆ ಎದ್ದೆ. 5:30ಗೆ ಎದ್ಬಿಟ್ಟು ಇನ್ನು ಹೊರಗೆ ಎಲ್ಲ ಕಸ ಎಲ್ಲ ಹೊಡೆದು, ಇನ್ನು ರಂಗೋಲಿ ಹಾಕಿ, ಬಾಗಿಲೆಲ್ಲ ತೊಳೆದು, ಅದು ಸ್ವಲ್ಪ ಲಾಂಗ್ ಆಗುತ್ತೆ ವೀಡಿಯೋ ಅಂತ ಅದೆಲ್ಲ ವೀಡಿಯೋ ಮಾಡಲಿಲ್ಲ. ರಂಗೋಲಿ ಹಾಕಿ ಮತ್ತು ಬಾಗಿಲೆಲ್ಲ ತೊಳೆದು ಬೊಟ್ಟೆಲ್ಲ ಇಟ್ಟು ಎಲ್ಲ ಹೊರಗಳು ಕೆಲಸ ಮುಗಿಸ್ಕೊಂಡೆ. ಇನ್ನು ಮುಗಿಸ್ಕೊಂಡು ಒಳಗೆ ಬಂದೆ. ಬಂದಮೇಲೆ ಇನ್ನು ಒಳಗಳ್ದು ಇದ್ದಿದ್ದೆ ಅಲ್ವಾ ನಮ್ಮದು ಅಡುಗೆ ರೂಮಲ್ಲಿ ಕೆಲಸ, ಪಾತ್ರೆ, ಗ್ಯಾಸು, ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಳ್ಳೋದು ಎಲ್ಲ. ಅದು ನಾನು ಫಸ್ಟು ಸೇಮು ಅದೇ ಥರನೇ ಹೋದ ವೀಡಿಯೋದಲ್ಲಿ ಹೇಳೋ ಹಾಗೇ ನಾನು ಫಸ್ಟು ಗ್ಯಾಸು ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಬಿಟ್ಟೆ, ಕ್ಲೀನ್ ಮಾಡಿಕೊಂಡೆ ನಾನು ಅಡುಗೆ ಮಾಡೋದು. ಕಾಫಿ ಒಂದು ಮಾಡಿರ್ತೀವಿ, ಯಾಕಂದರೆ ಬೆಳಗ್ಗೆನೇ ಅಜ್ಜಿ ಎದ್ದಿರ್ತಾರಲ್ವ, ಸೊ ಕಾಫಿ ಒಂದು ಮಾಡಿರ್ತೀವಿ ಅಷ್ಟೇ. ಏನು ಅಡುಗೇನು ಮಾಡಲ್ಲ ನಾನು. ಇನ್ನು ಒಳಗಡೆ ಬಂದೆ ಅಂದರೆ ರಾತ್ರಿದು ಒಂದು ಸ್ವಲ್ಪ ಉಳಿದಿರುತ್ತಲ್ವ ಅನ್ನ ಮತ್ತು ಸಾರು, ಅದು ಎಲ್ಲ ತೆಗೆದಿಟ್ಟು ಬೇರೆ ಪಾತ್ರೆ ಒಳಗಡೆ ಒಯ್ದು ಬಿಸಿ ಮಾಡಿದೆ. ಸ್ವಲ್ಪ ಸಾರೂ ಬಿಸಿ ಮಾಡಿಕೊಂಡು ಆ ಪಾತ್ರೆ ಎಲ್ಲ ಸಿಂಕಿಗೆ ಹಾಕ್ಕೊಂಡೆ. ಕುಕ್ಕರು ಎಲ್ಲ ರಾತ್ರಿ ಮಾಡಿರೋದೆಲ್ಲ ಸಿಂಕಿಗೆ ಹಾಕ್ಕೊಂಡು, ಅಂದರೆ ರಾತ್ರಿ ಹೊತ್ತು ನಾನು ಹಾಗೆ ಬಿಟ್ಟಿರ್ತೀನಿ ಕುಕ್ಕರ್ ಒಳಗಡೆ ಅನ್ನ ತೆಗಿಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಯಾಕೋ ಗೊತ್ತಿಲ್ಲ, ನನಗೂ ಒಂದು ಇಬ್ಬರು ಮೂವರು ಹೇಳಿದರು ರಾತ್ರಿ ಅನ್ನ ಮತ್ತು ಬೇರೆ ಅದರೊಳಗಡೆ ತೆಗ್ದಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಹಾಗೆ ಕುಕ್ಕರ್ ಒಳಗಡೆ ಬಿಟ್ಟಿರ್ತೀನಿ. ಇನ್ನು ಅದೆಲ್ಲ ಒಂದು ಪಾತ್ರೆ ಒಳಗಡೆ ಎತ್ತಿಟ್ಟು ಇನ್ನು ಸಿಂಕಿಗೆಲ್ಲ ಪಾತ್ರೆ ಹಾಕ್ಕೊಂಡೆ. ಪಾತ್ರೆ ಹಾಕಿ ಎಲ್ಲ ಸಿಂಕಿಗೆ ಹಾಕಿದ್ದೀನಿ. ಇನ್ನು ಪಾತ್ರೆ ತೊಳೆದಿಲ್ಲ. ಇನ್ನು ಅಷ್ಟರೊಳಗೆ ಅದು ಮಾಡ್ಕೋಬೇಕು ಮತ್ತು ಅಡುಗೆನೂ ಮಾಡಬೇಕಲ್ವ ಫ್ರೆಂಡ್ಸ್. ಇನ್ನು ಗ್ಯಾಸು, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮಾಡ್ಕೊಂಡಿದ್ದಾದಮೇಲೆ ಇನ್ನು ಪಾತ್ರೆ ತೊಳೆದಿಲ್ಲ. ಅದಕ್ಕೆ ಮತ್ತೆ ಟೈಮ್ ಆಗಿಬಿಡುತ್ತೆ. ನಮ್ಮ ಹಸ್ಬೆಂಡ್ ಅವರಿಗೆ ಮಾರ್ಕೆಟಿಗೆ ಹೋಗ್ತಾರೆ ಹೂ ತೊಗೊಂಡು ಅಂತ ಚಟ್ನಿಗಿಟ್ಟೆ. ಅಂದರೆ ಬದನೆಕಾಯಿ ಚಟ್ನಿ ಅಂತೀವಿ ನಾವು. ಈ ಥರ ಬೇಯಿಸ್ತೀವಿ. ಏನೇ ಇಲ್ಲ, ಬದನೆಕಾಯಿ, ಟಮಟೆ ಹಣ್ಣು, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಈ ಥರ ಬೇಯಿಸ್ಕೊಬಿಟ್ಟು ಚಟ್ನಿ ಮಾಡ್ತೀವಿ ನಾವು. ಅದಕ್ಕೆ ಬದನೆಕಾಯಿ ಚಟ್ನಿಗಿಟ್ಟೆ. ಈ ಕಡೆ ಅನ್ನಕ್ಕಿಟ್ಟಿದ್ದೆ ನಾನು. ಅನ್ನಕ್ಕಿಟ್ಬಿಟ್ಟು ಅನ್ನ ಆಗಿತ್ತು. ಇನ್ನು ಚಟ್ನಿನೂ ಒಗ್ಗರಣೆ ಹಾಕಿದೆ. ಒಗ್ಗರಣೆ ಹಾಕ್ಬಿಟ್ಟು ಮುದ್ದೆಗಿಟ್ಟೆ ಈ ಕಡೆ ಒಲೆ ಮೇಲೆ. ಯಾಕೆ ಇವತ್ತು ಬೆಳಗ್ಗೆ ಹೊತ್ತು ಮುದ್ದೆ ಮಾಡಬೇಕು, ಮುದ್ದೆ ತಿನ್ನಬೇಕು ಅನ್ನಿಸ್ತು. ಸೊ ಹಾಗಾಗಿ ಮುದ್ದೆ ಮಾಡ್ತಿದ್ದೀನಿ. ಅಂದರೆ ನಾವು ನೈಟು ಅಷ್ಟೇ ನಾವು ಮುದ್ದೆ ಮಾಡ್ತಿದ್ದಿದ್ದು, ಬೆಳಗ್ಗೆ ಅನ್ನ ಇಲ್ಲ ತಿಂಡಿ ಏನಾದರೂ ಮಾಡ್ತಿದ್ವಿ. ಹಾಗಾಗಿ ಮುದ್ದೆ ಮಾಡ್ತಿರ್ಲಿಲ್ಲ. ಯಾಕೋ ಇವತ್ತು ಚಟ್ನಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತ ನಮ್ಮ ಹಸ್ಬೆಂಡೂ ಮುದ್ದೆ ಆಗಿದ್ದರೆ ಚೆನ್ನಾಗಿರೋದು ಅಂತ ಅಂದ. ಇರಲಿ ಬಿಡು, ರಾತ್ರಿ ಅನ್ನ ಸ್ವಲ್ಪ ಭಾಳ ಇತ್ತಲ್ವ, ವೇಸ್ಟ್ ಯಾಕೆ ಮಾಡಬೇಕು ಅದನ್ನು. ಈಗ ಚಳಿಗಾಲ, ರಾತ್ರಿ ಅನ್ನ ತಿನ್ನೋಕ್ಕಾಗಲ್ಲಲ್ವ, ಸುಮ್ಮನೆ ಮುಸ್ರೆಗೆ ಹಾಕಬೇಕು. ಮುದ್ದೆನ ಮಾಡಿದರೆ ಹೇಗ ಅನ್ನನೂ ಉಳ್ಕೊಳುತ್ತೆ ಅಂತ ನನ್ನ ಐಡಿಯಾ ಬಂತು. ಸೊ ಅವರೂ ಮುದ್ದೆ ಕೇಳಿದ್ರಲ್ವ, ಹಾಗಾಗಿ ಅದೇ ರಾತ್ರಿ ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡಿದೆ. ಇನ್ನು ನೋಡಿ, ಅರ್ಧ ಪಾತ್ರೆ ಆಗಲೇ ಕೆಲಸ ಮಾಡ್ಕೊತಾನೆ ಅಡುಗೆ ಮಾಡ್ಕೊತಾನೆ ಅರ್ಧ ಪಾತ್ರೆ ತೊಳೆದಿದ್ದೆ. ಇನ್ನೊಂದು ಸ್ವಲ್ಪ ಇದ್ದು ಸಿಂಕ್ ಒಳಗಡೆ, ಅವನು ತೊಳೆದಿಟ್ಟೆ. ತೊಳೆದು ಎಲ್ಲ ಸಿಂಕ್ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಕೊಂಡು ಇನ್ನು ಬೆಡ್ರೂಮ್ ಒಳಗೆ ಬಂದೆ. ಇನ್ನು ಮುದ್ದೆ ಕುದೀತಿತ್ತು, ಒಲೆ ಮೇಲೆ ಇಟ್ಟಿದ್ದೆ ಮುದ್ದೆಗೆ. ನನ್ನ ಮಕ್ಕಳು ಎದ್ದಿದ್ರಲ್ವ, ಸೊ ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಬಂದೆ.
ಫುಲ್ಲು ಬೆಡ್ಡು ಬೆಡ್ಶೀಟ್ ಎಲ್ಲ ಅಳ್ಬಿಟ್ಟಿದ್ರು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿದೆ. ಬೆಡ್ಡು ಎಲ್ಲ ಮಡ್ಚಾಕ್ಬಿಟ್ಟು ಬೆಡ್ಶೀಟ್ ಎಲ್ಲ. ಇನ್ನು ಇವ್ರು ಬಂದು ಏನೋ ಜನಗಣತಿ ಮಾಡ್ತಿದ್ದಾರೆ. ಅಂದರೆ ಪ್ರಾಣಿಗಳು, ಅಂದರೆ ಮನೇಲಿ ಆಕಳ ಎತ್ತು ಏನೇನಿದ್ದಾವೆ ಅಂತಂತ ಅದು ಲೀಸ್ಟ್ ಮಾಡ್ಕೊಂಡು ಹೋಗೋಕೆ ಬಂದಿದ್ದರು ನಮ್ಮೂರಿಂದ. ಇನ್ನು ನಾವು ಆಧಾರ್ ಕಾರ್ಡ್ ಕೊಟ್ಟು ಬರ್ಸಿದ್ವಿ ಎಲ್ಲ. ನಮ್ಮವು ಆಕಳ ಇದ್ದಾವಲ್ವ, ಸೊ ಅದು ಮತ್ತು ನಾಯಿನ ಬರ್ಕೊಂಡು ಹೋದರು. ನಾಯಿ ಇದೆ ನಮ್ಮದು, ಚಾರ್ಲಿ, ಹೇಳ್ತಿದ್ನಲ್ವ ವೀಡಿಯೋದಲ್ಲಿ, ಅದನ್ನು ಬರ್ಕೊಂಡು ಹೋದರು. ಆಧಾರ್ ಕಾರ್ಡ್ ಕೊಟ್ಟು ಏನೋ ಬರ್ಕೊತಾರೆ, ಆಧಾರ್ ಕಾರ್ಡ್ ನಂಬರ್ ಕೊಡಬೇಕು. ಮತ್ತು ನನ್ನ ಮಗಳೂ ಯಾಕೋ ಇವತ್ತು ಫುಲ್ಲು ಚೆನ್ನಾಗಿರಲಿಲ್ಲ, ಅಂದರೆ ವಾಮಿಟ್ ಆಗ್ತಿತ್ತು ಅವಳಿಗೆ, ಒಂದು ಸ್ವಲ್ಪ ಹೊಟ್ಟೆ ನೋವು. ಅವಳನ್ನ ಸ್ಕೂಲಿಗೆ ಕಳಿಸ್ಲಿಲ್ಲ. ಮತ್ತು ಸ್ಕೂಲಲ್ಲಿ ಸ್ವಲ್ಪ ಭಾಳ ಆಗಿಬಿಟ್ರೆ ಎಲ್ಲಿ ಅಂತ ಕಳಿಸ್ಲಿಲ್ಲ. ಅವಳಿಗೂ ಸ್ನಾನ ಮಾಡಿಸಿದ್ವಿ, ಅಂದರೆ ಅವ್ರ ಅಜ್ಜಿ ಮಾಡಿಸಿದ್ಲು ಸ್ನಾನನ. ಇನ್ನು ನನ್ನ ಮಗ ನೋಡಿ, ಇದೇ ಕೆಲಸ ನೋಡಿರಿ ಅವನದು. ನೀರೊಂದು ಒಯ್ದುಬಿಟ್ಟು ಟಬ್ ಒಳಗಡೆ ಕುಂದ್ರಿಸ್ಬಿಟ್ರೆ ಇನ್ನು ಸಾಯಂಕಾಲ ತನಕ ಬರಲ್ಲ ಅವನು. ಬರಬೇಡ ಅಲ್ಲೇ ಕೂತ್ಕಂತಂದ್ರು ಕುತ್ಕೊಬಿಡ್ತಾನೆ. ಊಟ ಬೇಡ, ನೀರು ಬೇಡ, ಏನೂ ಬೇಡ, ಈ ಥರ ಕುತ್ಕೊಬೇಡ ಅಂತಂದರೆ ಕುತ್ಕೊಬಿಡ್ತಾನೆ.
ಆನಾಗೈತಾ?
ನಿನಗೆ ಬರಲ್ಲ ಚಿನ್ನ.
ಆನಾಗೈತೆ.
ಚಿನ್ನ, ನಿನಗೆ ಬರಲ್ಲ ಚಿನ್ನ.
ನಿನ್ಗೆ ಹೆಂಗ್ ತೆಗಿಯಕ್ ಬರ್ತದೆ ಚಿನ್ನ? ನೀನ್ ದೊಡ್ಡನಾದ್ಮೇಲೆ ತೆಗಿಯಕ್ ಬರ್ತತಪ್ಪ, ನೀನು ಸಣ್ಣನಲ್ಲ ಚಿನ್ನ. ಸುಮ್ಮನೆ ಇರು ಚಿನ್ನ. ಕೊಡ, ಇಟ್ಕೊಂತಾನಂತ ಅವ್ನು ಹೆಂಗ್ ಇಟ್ಕೊಂತಾನೆ. ಕಟ್ ಮಾಡು ವಿಡಿಯೋ, ಕಟ್ ಮಾಡಿ.
ನನ್ನ ಮಗಂದು ವಾದಿ ಈ ಥರ ಇರುತ್ತೆ ನೋಡಿ. ಅವನಿಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ ಅಂತಂತ ಹೇಳಿದ್ರು ಕೇಳಲ್ಲ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತಿರ್ತಾನೆ. ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿ ಕಟ್ ನನ್ನ ಮಗಳ ಹತ್ರ ಫೋನ್ ಇಸ್ಕೊಬಿಟ್ಟೆ. ಇಬ್ಬರು ಮಾಡೋದು ಬೇಡ, ತಗೊಬರ್ರಿ, ನಾನೇ ಮಾಡ್ಕೊತೀನಿ. ಸುಮ್ಮನೆ ಫೋನ್ ಎತ್ತಾಕ್ಬಿಡ್ತಾನೆ ಕಣ್ರಿ, ಆ ಥರ ಈ ಥರ ಅಂತ ಕೈಯಲ್ಲಿ ಫೋನ್ನ ಇದು ಮಾಡ್ತಿರ್ತಾನೆ, ಎತ್ತಾಕ್ಬಿಡ್ತಾನೆ ಫೋನ್, ಸುಮ್ಮನೆ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಅವನಿಗೆ ಫೋನ್ ಭಾಳ ಕೊಡಲ್ಲ ನಾನು ಮೊಬೈಲ್ನ. ಆದರೂ ಕೇಳಲ್ಲ. ನೋಡಿದ್ರಲ್ವ ಯಾವ ರೀತಿ ಹಠ ಮಾಡ್ತಾನೆ ಅಂತ. ಫುಲ್ ಹಠ ಅವನದು, ವಾದಿ, ಭಾರಿ ವಾದಿ ಮಾಡ್ತಾನೆ ಅವನು. ಇನ್ನು ನಾನೇ ಟ್ರೈಪ್ಯಾಡ್ ಒಳಗಡೆ ಹಾಕ್ಕೊಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇನ್ನು ಏರ್ಗೆ ಅಪ್ಲೈ ಒಂದು ಮಾಡ್ಕೋಬೇಕು. ಅಂದರೆ ಈ ಥರ ಟವಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಫುಲ್ ಬ್ಲ್ಯಾಕು ಅದು ನೈಟಿ ಮೇಲೆ ಮತ್ತೆ ಉಟ್ಟುಬಿಟ್ರೆ, ಹಾಕ್ಬಿಟ್ರೆ ಮತ್ತೆ ಹೋಗಲ್ಲ ಅದು ಹೋಗಿದ್ರು. ಸೊ ಹಾಗಾಗಿ ಈ ಥರ ಟವಲ್ ಹಾಕ್ಕೊಂಡಿದ್ದೀನಿ. ಇನ್ನು ನಾನೇ ಅಪ್ಲೈ ಮಾಡ್ಕೊತೀನಿ, ಯಾರ ಹತ್ರ ಏನು ಅಪ್ಲೈ ಮಾಡಿಸ್ಕೊಳ್ಳಲ್ಲ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಈಗಿನ್ನು ಜಸ್ಟ್ ಊಟ, ಪೂಜೆ, ಸ್ನಾನ ಎಲ್ಲ ಈಗ ಮುಗೀತು. ಅಂದರೆ ಗುರುವಾರದ ವಾರ ಈಗಾಯಿತು, ಎಲ್ಲ ಮುಗೀತು. ಊಟ ಮಾಡಿ ಈಗ ಸ್ವಲ್ಪ ಈಗ ಮಾಡಿದೆ, 12:30 ಆಗಿದೆ ಟೈಮು, ಈಗಾಯಿತು ಊಟ. ಅಂದರೆ ನಮ್ಮ ಮನೇಲಿ ಅಷ್ಟೇ, ವಾರ ಅಂದ್ಬಿಟ್ರೆ ಸ್ವಲ್ಪ ಲೇಟಾಗಿ ಆಗೋದು ಎಲ್ಲ ಕೆಲಸ ಭಾಳ. ಸೊ ಹಾಗಾಗಿ ಇವತ್ತು ಸಾನು ಬೇಬಿ ಬೇರೆ ಸ್ಕೂಲಿಗೆ ಹೋಗಿರಲಿಲ್ಲ. ಅವಳಿಗೂ ಯಾಕೋ ಬೆಳಿಗ್ಗೆ, ಅಂದರೆ ಬೆಳಗಿನ ಜಾವ 5 ಗಂಟೆಯಿಂದ ವಾಮಿಟ್ ಆಗ್ತಿತ್ತು. ಅವಳಿಗೊಂದು ಸ್ವಲ್ಪ ಸಿರಪ್ಪು ಅದೆಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿ ಮಲಗಿಸಿದ್ದೀನಿ. ಅವಳು ಮಲ್ಕೊಂಡಿದ್ದಾಳೆ.
ಇನ್ನು ಮೇಲೆ ಸ್ವಲ್ಪ ಬಟ್ಟೆ ಇದ್ವು, ಆ ಬಟ್ಟೆ ತಗೊಂಡು ಹೋಗೋಣ ಅಂತ ಬಂದರೆ, ಅಂದರೆ ನಿನ್ನೆ ಸಾಯಂಕಾಲನೇ ಒಣ ಹಾಕಿದ್ದೆ, ಒಗ್ದಾಕಿದ್ದೆ, ಅವನ್ನ ತಗೊಂಡೋಗೋಣ ಅಂತ ಬಂದೆ. ತೊಗೊಂಡು ಹೋಗ್ಬೇಕು. ಬಿಸಿಲು ಭಾಳ ಆಗಿಬಿಟ್ಟಿದೆ ಆಗಲೇ. ನನಗೂ ಯಾಕೋ ಸ್ವಲ್ಪ ತಲೆನೋವು ಬಂದುಬಿಟ್ಟಿತ್ತು, ಅದಕ್ಕೆ ಸ್ಪೆಕ್ಟ್ ಇಟ್ಕೊಂಡೆ. ಅದು ತಲೆನೋವು ಬಂದುಬಿಟ್ರೆ ಸ್ಪೆಕ್ಟ್ ಇಟ್ಕೊಂಡ್ರೆ ನೋಡಿ ಒಂದು ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ ತಲೆನೋವು. ಹಾಗಾಗಿ ಇಟ್ಕೊಂಡೆ. ಫುಲ್ ಬಿಸಿಲಿದೆ. ಇನ್ನು ಬಟ್ಟೆ ತೊಗೊಂಡು ಹೋಗಬೇಕು. ಮತ್ತು ಒಂದು ಸ್ವಲ್ಪ ಬಟ್ಟೆ ಅಂಗಡಿಗೆ ಹೋಗ್ಬೇಕಿತ್ತು. ಬಟ್ಟೆ ಅಂಗಡಿಗೆ ಹೋಗಿ ಒಂದು ಸ್ವಲ್ಪ ಟವಲ್ ತಗೊಬರ್ಬೇಕು, ಒಂದು 8. ಯಾಕಂದರೆ ಮೊನ್ನೆ ಹೇಳಿದ್ನಲ್ವ, ನಮ್ಮ ಚಿಕ್ಕಪ್ಪ ಅವ್ರಿಗೆ ಹುಷಾರಿರಲಿಲ್ಲ ಅಂತ, ಅವರು ಎಕ್ಸ್ಪೈರಿ ಆದರು. ಅವ್ರದ್ದು ಒಂದು ಸ್ವಲ್ಪ ಪೂಜೆ ಇಟ್ಕೊಂಡಿದ್ದಾರೆ ಶುಕ್ರವಾರ, ಅಂದರೆ ನಾಳೆ. ಅದಕ್ಕೆ ನಾವೇನು ಹೋಗಲ್ಲ ಈ ಸಲ, ನಾವೇನು ಹೋಗಲ್ಲ. ಅಜ್ಜಿ ಮತ್ತು ತಾತ ಅವರು ಹೋಗ್ತಾರೆ, ಅವ್ರನ್ನೇ ಕಳಿಸ್ತೀನಿ. ಈ ಸಲ ನಾವು ಹೋಗಲ್ಲ, ಯಾಕಂದರೆ ಇಲ್ಲಿ ಹೂವು ಬಿಡಿಸೋಕ್ಕೆ ಮತ್ತು ಆಕಳದ ಹತ್ರ ಇರಲೇಬೇಕು. ನಮ್ಮ ಆಕಳ ಬೇರೆ ಕರ ಹಾಕೋಕ್ಕೆ ಸ್ವಲ್ಪ ಟೈಮ್ ಹತ್ರ ಬಂದುಬಿಟ್ಟಿದೆ, ಯಾರಾದರೂ ಮನೆಯಲ್ಲಿ ಇರಲೇಬೇಕು. ಸೊ ಹಾಗಾಗಿ ಅವ್ರನ್ನೇ ಕಳಿಸ್ತೀನಿ, ಅಜ್ಜಿನ ಮತ್ತು ತಾತು ಅವರೇ ಹೋಗ್ತಾರಂತೆ. ನಮ್ಮದ್ರಲ್ಲಿ ನಮ್ಮ ಪದ್ಧತಿ ಆ ಥರ ಡೆತ್ ಆಗಿರ್ತಾರಲ್ವ, ಅವರು ಮನೆ ತಂದವ್ರಿಗೆ ನಾವು ತವ್ರ ಮನೆಯವರು ಟವಲ್ ಹಾಕ್ತೀವಿ. ಆ ಥರ ಪದ್ಧತಿ ಇದೆ ನಮ್ಮದ್ರಲ್ಲಿ. ಸೊ ಹಾಗಾಗಿ ಅವರಿಗೆ ಟವಲ್ಸ್ ತೊಗೊಬರ್ಬೇಕು, ಒಂದು 8-10 ತಗೊಬರ್ಬೇಕು. ಅಲ್ಲಿಗೆ ಹೋದ್ಮೇಲೆ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ನಾವು ಎಲ್ಲರಿಗೂ ಟವಲ್ಸ್ ಹಾಕ್ತೀವಿ. ಅಂದರೆ ನಾವು ತವ್ರ ಮನೆಯವರಲ್ವ, ಟವಲ್ ಹಾಕಲೇಬೇಕು. ಅದಕ್ಕೆ ಹೋಗ್ಬಿಟ್ಟು ಟವಲ್ಲು ತಗೊಬರ್ಬೇಕು. ಬೆಳಿಗ್ಗೆ ಅಂದರೆ 10 ಗಂಟೆ ಒಳಗಂತೆ ಪೂಜೆ ಇಟ್ಕೊಂಡಿರೋದು. ಇವರು ನಮ್ಮ ಅಜ್ಜಿ ಅವರು ನಮ್ಮ ತಾತ ಇನ್ನು 6 ಗಂಟೆಗೆ, 6 ಗಂಟೆ ಬಸ್ ಇದೆ ದುರ್ಗದಲ್ಲಿ, ಸೀದಾ ನಮ್ಮೂರ ಹತ್ರ ಹೋಗುತ್ತೆ. ಹಾಗಾಗಿ ಬೆಳಿಗ್ಗೆ 6 ಗಂಟೆಗೆ ಯಾವ ಬಟ್ಟೆ ಅಂಗಡಿ ಓಪನ್ ಮಾಡಿರಲ್ಲಲ್ವ, ಹಾಗಾಗಿ ಹೀಗೆ ತಗೊಬಂದು ಮನೇಲಿ ಇಟ್ಕೋಬಾರ್ದು ಅಂತಾರೆ, ಅವನ್ನ ಹೊರಗಡೆ ಇಟ್ಟಿರ್ತೀನಿ. ಅಂದರೆ ಮನೆ ಹೊರ್ಗಡೆನೆ ಅಲ್ಲೆಲ್ಲನ ಹೊರ್ಗಡೆ ಇಟ್ಟಿರ್ತೀವಿ. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತಾರಲ್ವ, ತೊಗೊಂಡು ಹೋಗ್ತಾರೆ. ಇನ್ನು ನಮ್ಮ ಸಾನು ಬೇಬಿ ಬಂದ್ಲು ನೋಡಿ, ಅವಳಿಗೂ ವಾಮಿಟ್ ಯಾಕೋ ಬೆಳಿಗ್ಗೆಲಿದ್ದ. ಯಾಕೆ ನಮ್ಮ ಊರಲ್ಲೇ ಹುಡುಗರಿಗೆ ಹುಷಾರಿಲ್ಲ ಕಣ್ರಿ, ಭಾಳ ಜನ ಹುಡುಗರಿಗೂ ವಾಮಿಟು ಮತ್ತು ಹೊಟ್ಟೆ ನೋವು. ಮಲ್ಕ ಅಂತ ಹೇಳಿದರೆ ಬಂದಿದ್ದಾಳೆ ನೋಡಿ. <laughs> ಭಾಳ ಜನಕ್ಕೆ ಹುಷಾರಿಲ್ಲ. ನನ್ನ ಮಗನಿಗೆ ವಾಮಿಟು ಮತ್ತು ಹೊಟ್ಟೆ ನೋವು ಮೊನ್ನೆ 2-3 ಡೇಸ್ ಆಯಿತು, ಅವನು ಹುಷಾರಾಗಿದ್ದಾನೆ. ಇವತ್ತಿಂದ ಇವಳಿಗೆ ವಾಮಿಟು ಹೊಟ್ಟೆ ನೋವು ಫುಲ್ಲು. ಸಿರಪ್ ಎಲ್ಲ ಹಾಕಿದ್ದೀನಿ, ಕಂಟ್ರೋಲ್ ಆಗಲಿಲ್ಲ ಅಂತಂದರೆ ಸಾಯಂಕಾಲಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ನೋಡಬೇಕು. ಅಂದರೆ ಟಾನಿಕ್ ಹಾಕಿದಾಗಿಂದ ಆಗಿಲ್ಲ. ಮತ್ತು ವಾಮಿಟು ಹೊಟ್ಟೆ ನೋವು ಇಲ್ಲ, ಊಟ ಮಾಡಿದ್ದಾಳೆ ಈಗ ಒಂದು ಸ್ವಲ್ಪ. ನೋಡಬೇಕು ಸಾಯಂಕಾಲದಷ್ಟೊತ್ತಿಗೆ ಮತ್ತೆ ಆಗಲಿಲ್ಲ ಅಂತಂದರೆ ಇನ್ನು ಹಾಸ್ಪಿಟ್ಲಿಗೆ ಹೋಗಲ್ಲ. ವಾಮಿಟ್ ಆದರೆ ಹೋಗಬೇಕು ಕರ್ಕೊಂಡು ಹಾಸ್ಪಿಟ್ಲಿಗೆ. ಯಾಕಂದರೆ ನೆಗ್ಲೆಕ್ಟ್ ಮಾಡೋಂಗಿಲ್ಲ ಅಲ್ವಾ ಫ್ರೆಂಡ್ಸ್. ಈಗ ಆ ವೈರಸ್ಸು ಈ ವೈರಸ್ಸು ಅಂತ ಸುಮ್ಮನೆ ನೂರಾರು ವೈರಸ್ ಬರ್ತಿದ್ದಾವೆ, ದಿನೇ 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 ಹೆಚ್ಚಾಗ್ತಾನೇ ಇದ್ದಾವೆ ವೈರಸ್ಸು. ನಾವು ಮಕ್ಕಳ ವಿಚಾರದಲ್ಲಿ ಮಾತ್ರ ನೆಗ್ಲೆಕ್ಟ್ ಮಾಡಬಾರ್ದು.
ಒಂದು ಸಣ್ಣ ಪುಟ್ಟ ಒಂದು ಚಿಕ್ಕ ಪುಟ್ಟ ನೆಗಡಿ ಆದ್ರೂ ನಾವು ನಗ್ಲೆಕ್ಟ್ ಮಾಡೋ ಕಾಲನೇ ಅಲ್ಲ ಇದು. ನಗ್ಲೆಕ್ಟ್ ಮಾಡಿಬಿಟ್ರೆ ಇನ್ನು ಗೊತ್ತಲ್ವ, ಫುಲ್ಲು ಸೀರಿಯಸ್ ಆಗಿಬಿಡ್ತಾರೆ ಹುಡುಗರು. ಸೊ ಹಾಗಾಗಿ ನಗ್ಲೆಕ್ಟ್ ಮಾಡೋದೇ ಇಲ್ಲ ನಾವಾಗಲಿ, ನಮ್ಮ ಮನೆಯವರಾಗಲಿ, ಯಾರು ನಮ್ಮ ಮನೇಲಿ ಎಲ್ಲರೂ ಅಷ್ಟೇ. ಸ್ವಲ್ಪ ಹುಡುಗರ್ಗೆ ಹುಷಾರಿಲ್ಲ ಅಂದರೆ ಸಾಕು, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ, ಹೇಳ್ತಾನೇ ಇರ್ತಾರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋವರೆಗೂ. ನಮಗೂ ಸಮಾಧಾನ ಇರಲ್ಲ. ಸೊ ಹಾಗಾಗಿ ನಾವು ಫಸ್ಟ್ ಹುಡುಗರ್ಗೆ ಹುಷಾರಿಲ್ಲ ಅಂತಂದರೆ ನೋಡ್ತೀನಿ, ಒಂದು ಹೊತ್ತು ಎರಡು ಹೊತ್ತು ಅಂದರೆ 1 ಗಂಟೆ 2 ಗಂಟೆ ನೋಡ್ತೀವಿ. ಕಮ್ಮಿ ಆಗಲಿಲ್ಲ ಅಂತಂದರೆ ನಾವು ಹಾಸ್ಪಿಟ್ಲಿಗೆ ಇಮಿಡಿಯೇಟ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ. ಆದಷ್ಟು ನೀವು ಹುಡುಗರ ವಿಚಾರದಲ್ಲಿ ಮಾತ್ರ ನಗ್ಲೆಕ್ಟ್ ಮಾಡಬೇಡ್ರಿ ಅಂತಲೇ ಹೇಳೋದು. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗಿದೆ ಈ ಟೈಮಲ್ಲಿ. ನಾನು ಖಂಡಿತ ನನ್ನ ವೀಡಿಯೋ ಇಷ್ಟ ಆಗ್ತಿದ್ದಾವೆ ಅಂತ ಅಂದ್ಕೊತಿದ್ದೀನಿ. ಏನು ತಪ್ಪಾಗ್ತಿದೆ ಅಂತ ಗೊತ್ತಿಲ್ಲ. ಅಂದರೆ ನಾನು 2021 24 ಜನವರಿ 1ರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಆಗ ನಾನು ಒಂದು ವೀಡಿಯೋನೂ ಅಪ್ಲೋಡ್ ಮಾಡಿರಲಿಲ್ಲ. ಈಗ ಡಿಸೆಂಬರ್ 13ನೇ ತಾರೀಕಿಂದ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಿ. ಅಂತಂದರೆ ಡಿಸೆಂಬರ್ 25, 2025 ಡಿಸೆಂಬರ್ 13ರೊಳಗೆ ನಾನು 4000 ವಾಚ್ ಟೈಮು ಮತ್ತು 1000 ಜನ ಸಬ್ಸ್ಕ್ರೈಬರ್ನ ನಾನು ಕಂಪ್ಲೀಟ್ ಮಾಡ್ಕೋಬೇಕು. ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂದರೆ ನನಗಂತೂ ಸಕ್ಸಸ್ ಸಿಗುತ್ತೆ ಅಂತ ನಂಬಿಕೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲಿದ್ದರೆ ಖಂಡಿತ ನನಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅಂದರೆ ನನ್ನ ಬಗ್ಗೆ ಯಾರ್ಯಾರು ಕೆಲಸ ಇಲ್ಲ ಇವಳಿಗೆ, ಕೆಲಸ ಇಲ್ಲದೆ ಯೂಟ್ಯೂಬ್ ಮಾಡ್ತಿದ್ದಾಳೆ ಅಂತ ಮಾತಾಡೋರಿಗೆಲ್ಲರಿಗೂ ನಾನು ಸಕ್ಸಸ್ ಸಿಕ್ಕಿದ ಮೇಲೆ ನಾನು ಅವರಿಗೆಲ್ಲ ಉತ್ತರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ನಾನು ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಾನು ಚಾನಲ್ನ ಫಾಲೋ ಮಾಡ್ತೀರಿ. ಡೈಲಿ ಒಂದು ವ್ಲಾಗ್ ಅಂತ ಬರ್ತಿರುತ್ತೆ. ಆ ವ್ಲಾಗಲ್ಲಿ ಏನಾದರೂ ಒಂದು ನಿಮಗೆ ಉಪಯೋಗ ಆಗುವಂತಹ ಒಂದು ಏನಾದರೂ ಒಂದು ಇದು ಹೇಳ್ತಿರ್ತೀನಿ. ನನ್ನ ಫಾಲೋ ಮಾಡ್ಕೊಳ್ಳಿ ನನ್ನ ಫ್ರೆಂಡ್ಸ್. ಮತ್ತು ಬರ್ತೀನಿ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಒಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಮುಂದೆ ಒಂದು ನಿಮ್ಮನ್ನು ಭೇಟಿ ಮಾಡ್ತೀನಿ. ಇಲ್ಲಿ ನೋಡಿ ನನ್ನ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ. ಇಲ್ಲಿ ನೋಡಿ ಕಾಣ್ತಿದ್ದಾರಾ? ಬಿಸಿಲಾಗಿದೆ, ಆದರೂ ಬಂದು ಕುತ್ಕೊಂಡಿದ್ದಾರೆ ಬಿಸಿಲಲ್ಲಿ. ನಾನು ಎಲ್ಲಿರ್ತೀನೋ ಅಲ್ಲೇ ಅವರು ಇರೋದು. ಅಮ್ಮ ಇನ್ನು ಬಿಟ್ಟು ಎಲ್ಲೋ ಆಚೆ ಹೋಗಲ್ಲ. ಅಮ್ಮಯ್ಯ ಅಪ್ಪ ಇಬ್ಬರು ಇರಬೇಕು ಅವರಿಗೆ. ಸರಿ ಫ್ರೆಂಡ್ಸ್, ಓಕೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ನೋಡಿ ಎಂಕರೇಜ್ ಮಾಡಿರಿ. ಏನಾದರೂ ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ತಿದ್ಕೊತೀನಿ. ಮತ್ತು ಫ್ರೆಂಡ್ಸ್, ನಾಳೆ ಒಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಒಂದು ಸ್ವಲ್ಪ ಕೆಲಸ ಭಾಳ ಇದೆ, ಅವೆಲ್ಲ ಕೆಲಸ ನೋಡ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನಾಳೆ ಸಿಗ್ತೀನಿ.